ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಈ ಸಂಜೆ ಹಾಜರಾಗಿದ್ದೀನಿ. ಇದು ನನ್ನ ಡಿಜಿಟಲ್ ವಾಹಿನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದವೇ ಶ್ರೀರಕ್ಷೆ. ಇವತ್ತಿನ ದಿನ ಸಂತೋಷ, ಖುಷಿ. ಈ ಸಂತೋಷವನ್ನು ವ್ಯಕ್ತಪಡಿಸುವುದಕ್ಕೆ ಶಬ್ದಗಳೇ ಇಲ್ಲ. ಮಾತನ್ನು ಆಡಬೇಕು ಅಂತಲೂ ಅನಿಸೋದಿಲ್ಲ. ಕೆಲವೊಮ್ಮೆ ನಮಗೆ ತುಂಬ ಸಂತೋಷ ಆದಾಗ ಮಾತು ಅರ್ಥವನ್ನು ಕಳೆದುಕೊಳ್ಳುತ್ತೆ. ನಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕೆ ಭಾಷೆ ವಿಫಲ ಆಗತ್ತೆ. ಇವತ್ತು ನನ್ನದು ಅದೇ ಸ್ಥಿತಿ. ಅದಕ್ಕೆ ಕಾರಣ ನಮ್ಮ ಇಸ್ರೋ ಚಂದ್ರಯಾನ ಯಶಸ್ವಿಯಾದದ್ದು. ಇದಕ್ಕಿಂತ ದೊಡ್ಡ ಸಂತೋಷ ಯಾವುದಿದೆ ಹೇಳಿ? ಇಸ್ರೋ ಗೆದ್ದಿದೆ, ಚಂದ್ರಯಾನ ಗೆದ್ದಿದೆ, ಭಾರತ ಗೆದ್ದಿದೆ. ಈಗ ಗೆಲುವು ಬಂದ ಮೇಲೆ ಯಶಸ್ಸಿಗೆ ಸಾವಿರಾರು ಅಪ್ಪಂದಿರಂತೆ, ವೈಫಲ್ಯಕ್ಕೆ ಯಾರೂ ಅಪ್ಪಂದಿರಿರಲ್ಲ. ಚಂದ್ರಯಾನ ಎರಡು ವಿಫಲವಾದಾಗ ಇಸ್ರೋದ ವಿಜ್ಞಾನಿಗಳು ಕಣ್ಣೀರು ಹಾಕಿದರು, ನೋವನ್ನು ಅನುಭವಿಸಿದರು. ಅವರ ದುಃಖವನ್ನು ವ್ಯಕ್ತಪಡಿಸುವ ಅದಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ, ಮೌನ ಇತ್ತು. ಆದರೆ ಇವತ್ತು ಇಸ್ರೋ, ಬೆಂಗಳೂರಿನ ಇಸ್ರೋ ಕೇಂದ್ರ ಕಚೇರಿಯಲ್ಲಿದ್ದಂಥ ವಾತಾವರಣ ಇದೆಯಲ್ಲ, ನಮಗೆಲ್ಲ ಹೃದಯ ತುಂಬಿ ಬರುವಂತೆ ಮಾಡ್ತು. ಇದು ಸಾಮಾನ್ಯ ಸಾಧನೆ ಅಲ್ಲ. ಈ ಸಂದರ್ಭದಲ್ಲಿ ಇಸ್ರೋ ನಡೆದು ಬಂದ ದಾರಿಯನ್ನು ನಾವು ಅರ್ಥ ಮಾಡ್ಕೋಬೇಕು. ಭಾರತದಲ್ಲಿ ಈ ಬಾಹ್ಯಾಕಾಶ ಏನು ವಿಜ್ಞಾನ ಏನಿದೆ ಅದು ಪ್ರಾರಂಭ ಆದದ್ದು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ. ಆಗ ಇಸ್ರೋ ಇರಲಿಲ್ಲ. ಇಸ್ರೋ ಸ್ಥಾಪನೆಯಾದದ್ದು ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ. ಆಗ ಜನ ಮಾತಾಡಿದ್ರು, ಪರಿಸ್ಥಿತಿನೂ ಹಾಗೆ ಇತ್ತು. ದೇಶದಲ್ಲಿ ಅನ್ನ ಇರಲಿಲ್ಲ, ಸರ್ಕಾರದ ಕೈಯಲ್ಲಿ ಹಣ ಇರಲಿಲ್ಲ, ರೈತರು ಬೆಳೆದ ಬೆಳೆ ಈ ದೇಶದ ಜನರ ಹೊಟ್ಟೆ ತುಂಬಿಸ್ತಿರಲಿಲ್ಲ. ಅಮೇರಿಕಾಕ್ಕೆ ಹೋಗಿ ಗೋಧಿಯನ್ನು ನೀಡುವಂತೆ ಬೇಡುವ ಸ್ಥಿತಿ, ಭಿಕ್ಷಾಟನೆ ಮಾಡುವ ಸ್ಥಿತಿ ಇತ್ತು. ಆದರೆ ಬಾಹ್ಯಾಕಾಶದ ಮಹತ್ವವನ್ನು ಅರಿತವರು ಅಂದಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು. ಅವರು ಅರವತ್ತೆರಡರಲ್ಲೇ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮಾಡಬೇಕು ಅಂತಿದ್ದರು. ಆದರೆ ಅದು ಸಾಧ್ಯ ಆಗಲಿಲ್ಲ.
ಅವರ ಕನಸು ಈಡೇರಲಿಲ್ಲ. ಅವರು ಕನಸು ಈಡೇರಿಸುವುದಕ್ಕೆ ಮೊದಲು ಇಹಲೋಕ ಯಾತ್ರೆಯನ್ನು ತ್ಯಜಿಸಿಬಿಟ್ರು ನೆಹರು. ಆದರೆ ಅರವತ್ತೊಂಬತ್ತರಲ್ಲಿ ಬಾ ಇಸ್ರೋ ಪ್ರಾರಂಭ ಆಯ್ತಲ್ಲ, ಆಗ ಹೇಗಿತ್ತು ಗೊತ್ತಾ ನಿಮಗೆ? ನೀವು ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟ ಸ್ಯಾಟಲೈಟ್ ಉಪಕರಣಗಳನ್ನು ತರೋದಕ್ಕೆ ಕೂಡ ವಾಹನ ಇರಲಿಲ್ಲ ಇಸ್ರೋ ಕೈಯಲ್ಲಿ. ಸೈಕಲ್ ಮೇಲೋ, ಎತ್ತಿನ ಬಂಡಿಯ ಮೇಲೋ, ಕುದುರೆ ಗಾಡಿಯ ಮೇಲೋ ಸ್ಯಾಟಲೈಟ್ಗೆ ಬೇಕಾದ ಉಪಕರಣಗಳನ್ನು ಇಟ್ಟು ಸಾಗಿಸಬೇಕಾಗಿತ್ತು. ಭಾರತೀಯ ವಿಜ್ಞಾನಿಗಳು ಅವರ ಬದ್ಧತೆ ನೋ ಬಡಿ ಕ್ವಶ ಕ್ವಶನ್ it. Bharat ವಿಜ್ಞಾನಿಗಳು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿದವರಲ್ಲ, ಅವರು ವೈಜ್ಞಾನಿಕ ಪ್ರಪಂಚಕ್ಕೆ ಸೇರಿದವರು. ಅವರ ಬದ್ಧತೆಯನ್ನು ಯಾರೂ ಪ್ರಶ್ನೆ ಮಾಡಲಾರರು. ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಮೊದಲ ಉಪಗ್ರಹವನ್ನು ನಮ್ಮ ಹಾರಿಬಿಡಲಾಯಿತು. ಅರವತ್ತೊಂಬತ್ತರಲ್ಲಿ ಇಸ್ರೋ ಪ್ರಾರಂಭ ಆಗುತ್ತೆ. ಎಪ್ಪತ್ತೈದರಲ್ಲಿ ಆರ್ಯಭಟವನ್ನು ಹಾರಿಬಿಡಲಾಗುತ್ತೆ. ಆಗ ನಮ್ಮ ಸ್ವತಂತ್ರ ರಾಕೆಟ್ ನಮ್ಮ ಹತ್ರ ಇರಲಿಲ್ಲ. ಅದಾದ ಮೇಲೆ ಇಸ್ರೋ ತಿರುಗಿ ನೋಡಲೇ ಇಲ್ಲ. ಅದು ಸೂಕ್ಷ್ಮಗ್ರಾಹಿ ಉಪಗ್ರಹಗಳನ್ನು ಹಾರಿಬಿಡೋದಕ್ಕೆ ಪ್ರಾರಂಭ ಮಾಡ್ತು ಇಸ್ರೋ. ಅದರಂತೆಯೇ ಅವರು, ನಾವೆಲ್ಲ ಈ ಕೂತು ಟಿ ವಿ ನೋಡ್ತೀವಲ್ವ, ಅದಕ್ಕೆ ಕಾರಣ ಇಸ್ರೋ. ಇಸ್ರೋ ಕಮ್ಯುನಿಕೇಷನ್ ಸ್ಯಾಟಲೈಟ್ಗಳನ್ನು ಇನ್ಸಾಟ್ ಒಂದು, ಇನ್ಸಾಟ್ ಒಂದು ಬಿ ಎಲ್ಲ ಹಾರಿ ಬಿಡತೊಡಗಿತು. ಈ ಇನ್ಸಾಟ್ ಏನಿದೆ ಅದು ನಭೋಮಂಡಲಕ್ಕೆ ಸೇರಿದ ಮೇಲೆ ಟಿ ವಿ ಜಗತ್ತು ಬದಲಾಗಿ ಹೋಯಿತು. ನನಗೆ ಇನ್ನೂ ನೆನಪಿದೆ, ಸುಮಾರು ಎರಡು ಸಾವಿರದವರೆಗೆ ನಾವು ಟಿ ವಿಗೆ ತಕ್ಕ ಬೇಕಾದ ಕಾರ್ಯಕ್ರಮವನ್ನು ಇಂಡಿಯಾದಿಂದ ಅಪ್ಲಿಂಕ್ ಮಾಡೋಕ್ಕಾಗ್ತಿರಲಿಲ್ಲ. ನಾನು ಆಗ ಕೆಲಸ ಮಾಡುತ್ತಿರುವ ಚಾನೆಲ್ಗಳಲ್ಲಿ, ಫಾರ್ ಎಕ್ಸಾಂಪಲ್ ಜಿ ನ್ಯೂಸ್ನಲ್ಲಿ ಕೆಲಸ ಮಾಡ್ತಾಯಿದ್ವಿ. ನಾವು ಸುದ್ದಿಯನ್ನು ರೆಕಾರ್ಡ್ ಮಾಡಿ ಅದನ್ನು ಸಿಂಗಾಪುರಕ್ಕೆ ಕಳಿಸ್ಬೇಕಾಗಿತ್ತು. ಅಲ್ಲಿಂದ ಅಪ್ಲಿಂಕ್ ಆಗ್ತಿತ್ತು. ಅದ್ರ ಜೊತೆಗೆ ಡೌನ್ಲಿಂಕ್ ಮಾಡೋದಕ್ಕೆ ಈ ಕೊಡೆಗಳ ಟೈಪ್ ಇರ್ತಿದ್ವು, ನಿಮಗೆ ಆ್ಯಂಟೆನಾಗಳಿರ್ತಿದ್ವು. ಬಟ್ ಇಸ್ರೋ ಇಡೀ ಚಿತ್ರಣವನ್ನು ಬದಲಿಸಿಬಿಡ್ತು. ಪಿ ಎಸ್ ಎಲ್ ವಿಯನ್ನು ಅಭಿವೃದ್ಧಿಪಡಿಸ್ತು. ಆ ಮೂಲಕ ಸ್ಯಾಟಲೈಟ್ ಮತ್ತು ರಾಕೆಟ್ ತಂತ್ರಜ್ಞಾನದಲ್ಲಿ ಇಸ್ರೋ ನಾಗಾಲೋಟದಲ್ಲಿ ಹೊರಟು ಬಿಡ್ತು. ಆದರೆ ಪಿ ಎಸ್ ಎಲ್ ವಿ ಮಾತ್ರ ಸಾಕಾಗ್ತಿರಲಿಲ್ಲ, ನಮಗೆ ಜಿ ಎಸ್ ಎಲ್ ವಿ ಬೇಕಾಗಿತ್ತು. ಯಾಕೆಂದರೆ ಪಿ ಎಸ್ ಎಲ್ಗೆ ಒಂದು ಲಿಮಿಟ್ ಇದೆ, ಇಷ್ಟೇ ಭಾರವನ್ನು ತೆಗೆದುಕೊಂಡು ಹೋಗಬೇಕು ಅಂತ. ಅದಕ್ಕೂ ಹೆಚ್ಚಿನ ಭಾರವನ್ನು ಹೊತ್ತೊಯ್ಯುವುದಕ್ಕೆ ಅದಕ್ಕೆ ಜಿ ಎಸ್ ಎಲ್ ವಿ ಬೇಕು. ಕ್ರಯೋಜೆನಿಕ್ ಇಂಜಿನನ್ನು ಡೆವಲಪ್ ಮಾಡಬೇಕು. ಅದು ಭಾರತದಲ್ಲಿ ಕ್ರಯೋಜೆನಿಕ್ ಇಂಜಿನನ್ನು ಡೆವಲಪ್ ಮಾಡುವುದಕ್ಕೆ ಬೇಕಾದ ತಂತ್ರಜ್ಞಾನ ಕೊಡುವವರು ಯಾರು? ಆಗ ಭಾರತದ ಜೊತೆ ನಿಂತಿದ್ದು ರಷ್ಯಾ. ಅಮೇರಿಕ ನಿಂತಿರಲಿಲ್ಲ. ಅಮೇರಿಕ ಬಟ್ ಎರಡು ಬಾರಿ ನಮ್ಮ ಸ್ಯಾಟಲೈಟನ್ನು ಉಡ್ಡಯನ ಮಾಡುವುದಕ್ಕೆ ಅಮೇರಿಕ ರಾಕೆಟ್ಗಳನ್ನು ಕೊಟ್ಟಿದ್ದು ನಿಜ. ಆದರೆ ತಂತ್ರಜ್ಞಾನ ಏನಿದೆ, ಕ್ರಯೋಜೆನಿಕ್ ಎಂಜಿನನ್ನು ಸಿದ್ಧಪಡಿಸುವ ತಂತ್ರಜ್ಞಾನ ರಷ್ಯಾ ಕೊಡ್ತು. ಇಸ್ರೋ ಬೆಳೀತಾ ಹೋಯಿತು. ಅಲ್ಲಿರುವ ಬಹಳಷ್ಟು ಜನ ಭಾರತೀಯ ವಿಜ್ಞಾನಿಗಳು ನಾಸಾದಲ್ಲಿ ಕೆಲಸ ಮಾಡಿ ದೇಶಭಕ್ತಿಯಿಂದ ಬಂದರು, ಇಸ್ರೋವನ್ನು ಕಟ್ಟಿದರು, ಇಸ್ರೋವನ್ನು ಬೆಳೆಸಿದ್ರು. ಸೊ ಎರಡು ಸಾವಿರದ ಎಂಟರಲ್ಲಿ ಚಂದ್ರಯಾನ ಯೋಜನೆ ಸಿದ್ಧವಾಗಿ ಯಶಸ್ವಿಯಾಗಿ ಚಂದ್ರಯಾನ ಒಂದನ್ನು ನಾವು ಯಶಸ್ವಿಯಾಗಿ ಪೂರೈಸಲಾಯಿತು. ಅದೂ ದಾಖಲೆಯೇ. ಯಾಕೆಂದರೆ ಒಂದು ಚಂದ್ರನ ದಕ್ಷಿಣ ಧ್ರುವದಲ್ಲೇನೆ, ಆವಾಗ ದಕ್ಷಿಣ ಧ್ರುವಕ್ಕೆ ಹೋಗೋದು ಹೋಗಿರಲಿಲ್ಲ ಯಾರೂ. ಈಗ ಇಂಡಿಯಾ ಫಸ್ಟ್ ಟೈಮ್ ದಕ್ಷಿಣ ಧ್ರುವಕ್ಕೆ ಹೋಗೋದು, ಉತ್ತರ ಧ್ರುವದಲ್ಲೇ ಲ್ಯಾಂಡ್ ಆಗ್ತಾ ಇತ್ತು. ಉತ್ತರ ಧ್ರುವದಲ್ಲಿ ಲ್ಯಾಂಡ್ ಆದ ನಂತರ ಸೊ ಚಂದ್ರನಲ್ಲಿ ಘನೀಕೃತ ರೂಪದ ನೀರು ಇದೆ ಕಂಡು ಹಿಡಿದಿದ್ದು ನಮ್ಮ ವಿಜ್ಞಾನಿಗಳು. ಇದಕ್ಕಿಂತ ಸಂತೋಷ ಪಡೋದಕ್ಕೆ ಏನು ಬೇಕು ಹೇಳಿ? ಅಂಥ ಒಂದು ಸಾಧನೆ ಈಗ ದಕ್ಷಿಣ ಧ್ರುವದಲ್ಲಿ ಹೋಗಿ ಅಲ್ಲಲ್ಲಿ ಏನಾಯಿತು ಅಂತ ನಾನು ಹೇಳೋದಕ್ಕೆ ಹೋಗಲ್ಲ. ಇಸ್ರೋಕ್ಕೆ ನಾವು ಶಿರಸಾಷ್ಟಾಂಗ ನಮಸ್ಕಾರ ಮಾಡಬೇಕು. ನಮ್ಮ ವಿಜ್ಞಾನಿಗಳಿದಾರಲ್ಲ, ಅವರಿಗೆ ಹೇಗೆ ನಾವು ಯಾವ ಭಾಷೆಯಲ್ಲಿ ಭಾರತೀಯರಾಗಿ ಕೃತಜ್ಞತೆಯನ್ನು ವ್ಯಕ್ತಪಡಿಸೋಣ, ಪ್ರೀತಿಯನ್ನು ವ್ಯಕ್ತಪಡಿಸೋಣ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ನಾನು ಇಸ್ರೋ ಇತಿಹಾಸದ ಮೈಲುಗಲ್ಲುಗಳ ಬಗ್ಗೆ ತಮಗೆ ಮಾತನಾಡಿದೆ. ಯಾಕೆಂದರೆ ಇವತ್ತು ಚಂದ್ರಯಾನದ ಯಶಸ್ ಚಂದ್ರಯಾನ ಮೂರು ಈ ಯಶಸ್ವಿಯಾಗಿ ಪೂರೈಸಿದ ಸಂದರ್ಭದಲ್ಲಿ ಈ ಕ್ರೆಡಿಟನ್ನು ರಾಜಕೀಯವಾಗಿ ಬಳಸಿಕೊಳ್ಳುವ ಯತ್ನ ಪ್ರಾರಂಭ ಆಗಿದೆ. ಬಿ ಜೆ ಪಿ ಸಂಘ ಪರಿವಾರದವರು ಮೋದಿ ನೇತೃತ್ವದಲ್ಲಾಗಿದೆ, ಇದು ಕ್ರೆಡಿಟ್ ಮೋದಿಗೆ ಹೋಗಬೇಕು ಅನ್ನೋ ಮಾತನ್ನಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮೋದಿಜಿ ಅವರು ಕೂಡ ಜೊಹಾನ್ಸ್ಬರ್ಗಿಂದ ಏನು ಮಾತನಾಡಿದ್ರು, ಅವರು ಮಾತಾಡಿದ್ದು ಕೂಡ ಆ ಕ್ರೆಡಿಟನ್ನು ತಾವೇ ತೆಗೆದುಕೊಳ್ಳುವ ರೀತಿ ಮಾತನಾಡಿದರು. ಅದಕ್ಕೊಂದು ತಾರತಮ್ಯ ಜ್ಞಾನ ಅಂತಿರುತ್ತೆ. ಈ ಸಂದರ್ಭದಲ್ಲಿ ನಮ್ಮ ವಿಜ್ಞಾನಿಗಳಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ನಾವು ದೊಡ್ಡವರಾಗಬೇಕು.
ಅರ್ಧ ಗಂಟೆ ಭಾಷಣ ಹೊಡೆದ ಮೂಲಕ ಯಾರೂ ದೊಡ್ಡವರಾಗಲ್ಲ. ಆ ಕ್ರೆಡಿಟನ್ನು ತಾವು ತೆಗೆದುಕೊಳ್ಳೋದಕ್ಕೆ, ಅದರಂತೆ ಮುಂದೆ ಏನೇನು ಮಾಡ್ತಾ ಇದೆ ಇಸ್ರೋ, ಅದು ಪ್ರಧಾನಿ ಹೇಳಬೇಕಾಗಿಲ್ಲ, ಇಸ್ರೋ ಡೈರೆಕ್ಟರ್ ಹೇಳ್ತಿದ್ರು. ಎನಿವೇ, ಚುನಾವಣೆ ಬಂದಿದೆ, ಇದನ್ನು ಬಳಸಿಕೊಳ್ಳುವ ಯತ್ನವನ್ನು ಪ್ರಾರಂಭಿಸಲಾಗಿದೆ. ಬಿ ಜೆ ಪಿಯವರು ಸಾಮಾಜಿಕ ಜಾಲತಾಣಗಳಲ್ಲಿ ಇದನ್ನು ಪ್ರಾರಂಭಿಸಿದ್ದಾರೆ. ಈ ಮೂಲಕ ದಯವಿಟ್ಟು ನಮ್ಮ ವಿಜ್ಞಾನಿಗಳಿಗೆ ಅವಮಾನ ಮಾಡಬೇಡಿ, ಅವರ ಬದ್ಧತೆಗೆ, ಕಮಿಟ್ಮೆಂಟ್ಗೆ ಮೋಸ ಮಾಡಬೇಡಿ. ಇದು ಈ ಶ್ರೇಯಸ್ಸು ಸಂಪೂರ್ಣವಾಗಿ ಸಲ್ಲಬೇಕಾದ್ದು ಇಸ್ರೋ ತಂಡಕ್ಕೆ ಹೊರತು ರಾಜಕಾರಣಿಗಳಿಗೆ ಅಲ್ಲ. ಇದರಲ್ಲಿ ರಾಜಕಾರಣಿಗಳ ಕೆಲಸ ಏನೂ ಇಲ್ಲವೇ ಇಲ್ಲ. ಅದರ ಜೊತೆಗೆ ಈ ಇಸ್ರೋ ಇವತ್ತು ಈ ಹಂತಕ್ಕೆ ಬಂದಿದೆಯಲ್ಲ, ಈ ಸಂದರ್ಭದಲ್ಲಿ ಇಸ್ರೋಕ್ಕೆ ಬೆಂಬಲವಾಗಿ ನಿಂತ ಪ್ರಧಾನಿಗಳನ್ನು, ಆ ರಾಜಕೀಯ ಪಕ್ಷಗಳನ್ನು ಕೂಡ ನಾವು ನೆನಪು ಮಾಡ್ಕೋಬೇಕಾಗತ್ತೆ. ಈ ಕ್ರೆಡಿಟ್ ಎಲ್ಲರಿಗೂ ಹೋಗಬೇಕು. ನೆಹರುವಿಂದ ಪ್ರಾರಂಭವಾಗಿ ಮೋದಿವರೆಗೆ ಎಲ್ಲರಿಗೂ ಕ್ರೆಡಿಟ್ ಸಲ್ಲಬೇಕು. ಯಾಕೆಂದರೆ ಈ ಒಂದು ಸಾಧನೆ ಏನಿದೆ, ಆ ಸಾಧನೆಯ ಕೀರ್ತಿ ಎಲ್ಲರಿಗೂ ಸಲ್ಲಲೇಬೇಕು. ಯಾರು ಒಬ್ಬರು ತೆಗೆದುಕೊಳ್ಳುವುದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದರೆ ಇಸ್ರೋ ಪ್ರಾರಂಭ ಆಗಿದ್ದು ಎರಡು ಸಾವಿರದ ಹದಿನಾಲ್ಕರ ನಂತರ ಅಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇಡೀ ಅದರ ಜೊತೆಗೆ ಬಹಳ ಮುಖ್ಯವಾಗಿ ಹುಡುಗರಲ್ಲಿ, ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಬೇಕು. ಅವರಿಗೆ ನಭೋಮಂಡಲದ ಬಗ್ಗೆ ಒಂದು ಪ್ರೀತಿ, ಆಕರ್ಷಣೆ ಬೆಳಿಬೇಕು, ಗ್ರಹಗಳ ಬಗ್ಗೆ ಬೆಳಿಬೇಕು ಅಲ್ವಾ? ಅದನ್ನು ಬಿಟ್ಟು ಕೇವಲ ಧರ್ಮ, ಕೋಮುವಾದದ ಮೂಲಕ ಮುಳುಗಿದರೆ ಮುಂದಿನ ಹತ್ತು ವರ್ಷಗಳಲ್ಲಿ ನಮ್ಮ ವೈಜ್ಞಾನಿಕ ಸಂಶೋಧನೆಗೆ ಅತಿ ದೊಡ್ಡ ಪೆಟ್ಟು ಬೀಳುತ್ತೆ. ಆದರೆ ಭಾರತೀಯರು ಏನಿದ್ದಾರೆ, ಅವರ ಮನಸ್ಸು, ಅವರ ಹೃದಯ, ಅವರ ಬದ್ಧತೆ ಯಾರೂ ಚಾಲೆಂಜ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಎನಿವೆ, ಕೊನೆಯದಾಗಿ ಮತ್ತೊಮ್ಮೆ ನನಗೆ ಇದನ್ನು ನಾನು ಬೆಳಗ್ಗೆಯಿಂದ ಬೇರೆ ಕೆಲಸನೇ ಮಾಡಿಲ್ಲ, ಟಿ ವಿ ಮುಂದೆ ಕೂತ್ತಾ ಇದ್ದೆ. ಆರು ಗಂಟೆ ಹೊತ್ತಿಗೆ ನನ್ನ ಕಣ್ಣಲ್ಲೂ ನೀರು ಬಂತು, ನನ್ನ ಹೃದಯ ತುಂಬಿ ಬಂತು. ನಾನು ಅವರಿಗೆ ಯಾವ ರೀತಿ ಕೃತಜ್ಞತೆ ವ್ಯಕ್ತಪಡಿಸಬೇಕು ಅನ್ನೋದೇ ನನಗೆ ಗೊತ್ತಾಗಿಲ್ಲ. ಆದರೂ ಅವರಿಗೆ ಹೃದಯಪೂರ್ವಕವಾಗಿ ನಮಸ್ಕರಿಸ್ತೇನೆ, ಶಿರಸಾಷ್ಟಾಂಗ ನಮಸ್ಕಾರ ಅಂತ ಹೇಳ್ತೇನೆ. ನನ್ನ ಶಿರವನ್ನು ಭಾಗಿಸ್ತೀನಿ, ಬಾಗಿಸುತ್ತೇನೆ. ಅದು ವಿಜ್ಞಾನಿಗಳ ಮುಂದೆ, ಅದು ಇಸ್ರೋದ ಮುಂದೆ, ಯಾವುದೇ ರಾಜಕಾರಣಿಗಳ ಮುಂದೆ ಅಲ್ಲ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ತಾವು ನನ್ನ ಈ ಒಂದು ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯದಿಂದಲೇ ನನ್ನ ಸ್ವತಂತ್ರ ಧ್ವನಿ ಉಳಿಯುತ್ತೆ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.